ಖ್ಯಾತ ಗಾಯಕ ಮೊಹಮ್ಮದ್ ರಫಿರವರ ಜನ್ಮ ದಿನೋತ್ಸವದ ಅಂಗವಾಗಿ ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಹಾಗೂ ಯೂರೇಕಾ ಅಕಾಡೆಮಿ ಸಹಯೋಗದಲ್ಲಿ ಏಕ್ ಶಾಮ್ ರಫಿ ಕೆ ನಾಮ್ ಗೀತ ಗಾಯನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಯೂರೇಕಾ ಅಕಾಡೆಮಿ ಅಧ್ಯಕ್ಷರಾದ ದೀಪಕ್ ದೊಡ್ಡಯ್ಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಕಾರ್ಯಕ್ರಮವು ಇದೇ 21ರ ಶನಿವಾರ ಸಂಜೆ 6 ಗಂಟೆಗೆ ಕುವೆಂಪು ಕಲಾಮಂದಿರದಲ್ಲಿ ಆಯೋಜನೆಗೊಳ್ಳಲಿದೆ ಎಂದು ಮಾಹಿತಿ ನೀಡಿದರು.
ಮೊಹಮ್ಮದ್ ರಫಿ ಈ ದೇಶ ಕಂಡಂತ ಮಹಾನ್ ಗಾಯಕರು. ಎಂಥ ಗಾಯಕರು ಅಂದರೆ ಅವರಿಗೆ 5 ಬಾರಿ ಫಿಲ್ಮ್ ಫೇರ್ ಅವಾರ್ಡ್ಸ್ ಬಂದಿದೆ. ಒಂದ್ಸರಿ ಬರೋದೇ ಕಷ್ಟ, ಒಂದು 5 ಬಾರಿ ಫಿಲ್ಮ್ ಫೇರ್ ಅವಾರ್ಡ್ಸ್ ಬಂದಿದೆ. ಅವರು ಹುಟ್ಟಿ ಇಲ್ಲಿಗೆ 100 ವರ್ಷ ಕಳೀತಾ ಇದೆ, 100 ವರ್ಷ ತುಂಬ್ತಾ ಇದೆ. ಹಾಗಾಗಿ ಅವರ ಒಂದು ನೆನಪು ಮಾಡ್ಕೊಳ್ಳೇಬೇಕು ಸಂಗೀತದಲ್ಲಿರೋರು ಅಂತ. ಸಂಗೀತ ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೆ ಅವ್ರುಗಳು ಮೊಹಮ್ಮದ್ ರಫಿನ ನೆನಪು ಮಾಡ್ಕೊಳ್ಳೇಬೇಕು. ಅದರಲ್ಲೂ ಅವರ ಜನ್ಮ ಶತಾಬ್ದಿನಲ್ಲಿ ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು. ಡಿಸೆಂಬರ್ 24 ಹುಟ್ಟಿದ್ದವರು, 1924 ಡಿಸೆಂಬರ್ 24 ಒಳಗಡೆ ಕಾರ್ಯಕ್ರಮ ಮಾಡ್ಬೇಕಂತೇಳಿ 21ನೇ ತಾರೀಕು ಇಟ್ಕೊಂಡಿದ್ವಿ. ಏಕ್ ಶಾಮ್ ರಫಿ ಕೆ ನಾಮ್ ಅಂತ ಒಂದಿನ ಸಂಜೆ ರಫಿಯವರ ಹೆಸರಿನಲ್ಲಿ ಕಳೆಯೋಣ ಅಂತ, ಏಕ್ ಶಾಮ್ ರಫಿ ಕೆ ನಾಮ್ ಅಂತ ರಫಿ ಅವರ ಹೆಸರಿನಲ್ಲಿ ಒಂದಿನ ಸಂಜೆಯನ್ನು ಕಳೆಯೋಣ ಅನ್ನುವಂಥ ಒಂದು ಅದ್ಭುತವಾದ ಕಾರ್ಯಕ್ರಮ. ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಕಳೆದ 10 ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ಒಂದು ಹೊಸ ಅಲೆಯನ್ನು ಸೃಷ್ಟಿ ಮಾಡಿದೆ ಸಂಗೀತದಲ್ಲಿ. ಬೇರೆ ಬೇರೆ ಸಂಗೀತ ನಿರ್ದೇಶಕರು, ಬೇರೆ ಬೇರೆ ಚಲನಚಿತ್ರ ನಟರು, ಹೀರೋಗಳು ಅವರ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡ್ಕೊಂಡಿರುವಂಥದ್ದು. ಇದು ಮೊಹಮ್ಮದ್ ರಫಿಗಾಗಿ ಆಡ್ತಾ ಇರುವಂಥದ್ದು 102ನೇ ಕಾರ್ಯಕ್ರಮ ಪೂರ್ವಿ ಸುಗಮ ಸಂಗೀತ ಪೂರ್ವಿ ಗಾನಯಾನದಲ್ಲಿ. ಅದು ನವೆಂಬರ್ 20, ಈ ತಿಂಗಳು 21ನೇ ತಾರೀಕು ಕಲಾಮಂದಿರದಲ್ಲಿ ನಡೀತಾ ಇದೆ. ಅವರ ಶ್ರೇಷ್ಠ ಗೀತೆಗಳು, ಜನಮಾನಸವನ್ನ ಗೆದ್ದಂಥ ಹಾಡುಗಳನ್ನ ನಮ್ಮ ಸ್ಥಳೀಯ ಮತ್ತು ಹೊರಗಿನ ಖ್ಯಾತ ಹಾಡುಗಾರರು ಹಾಡ್ತಾ ಇದ್ದಾರೆ. ಅದರ ಸಾರಥ್ಯವನ್ನ ನಮ್ಮ ಪೂರ್ವಿ ಸುಗಮ ಸಂಗೀತ ಅಕಾಡೆಮಿ ಟ್ರಸ್ಟ್ನ ಸಂಸ್ಥಾಪಕರಾದ ಸುಧೀರ್ ಅವರು, ಅವರ ಸಾರಥ್ಯದಲ್ಲಿ ಸುರೇಖಾ ಹೆಗಡೆ ಅಂತೇಳಿ ಬಹಳ ಖ್ಯಾತ ಗಾಯಕರು, ಹಿನ್ನೆಲೆ ಗಾಯಕರು ಶಿವಮೊಗ್ಗದವರು, ಹಾಗೆ ಚೇತನ್ ರಾಮ್ ಅಂತ ಹಾಸನ್ ಅವರು, ಅವರ ಒಂದು ಅವ್ರ ಟೀಮ್, ಅವರಿಬ್ಬರು ಬಹಳ ಪ್ರಖ್ಯಾತರು. ಅವ್ರ ಜೊತೆಗೆ ಸ್ಥಳೀಯರು ವೆಂಕಟೇಶ್ ಇದ್ದಾರೆ, ನೀವು ಕೇಳ್ಬೇಕು ಕವಿತಾ ನಿಯತ್ ಅಂತೇಳಿ ಬಹಳ ಒಳ್ಳೆ ಹಾಡುಗಾರ್ತಿ ಅನುಷಾ ಅವ್ರು ಆಡ್ತಾ ಇದ್ದಾರೆ, ವಿಷ್ಣು ಭಾರದ್ವಾಜ್, ರುಕ್ಸಾನಾ, ರಮ್ಯಾ ಮಧುಸೂದನ್, ಚೈತನ್ಯ ಮತ್ತೆ ಪುಣ್ಯಶ್ರೀ, ಪೃಥ್ವಿಶ್ರೀ, ಇವರ ಹಾಡುಗಳ ಒಂದು ಸುರಿಮಳೆ ಶನಿವಾರ ಸಂಜೆ. ಇದು ಅದು ನಿಮ್ಗೆ ಗೊತ್ತಿದೆ, ಯಾವುದೇ ಕಾರ್ಯಕ್ರಮ ಒಂದು ವೇದಿಕೆ ಕಾರ್ಯಕ್ರಮ ಬೇಕೇ ಬೇಕು. 100ನೇ ನೆನಪು. ಅದರ ಕಾರ್ಯಕ್ರಮದ ಉದ್ಘಾಟನೆಯನ್ನ ನಮ್ಮೆಲ್ಲರ ನೆಚ್ಚಿನ ಸಂಸದರಾದ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಮಾಡ್ತಾರೆ.
ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರಾದ ಸಿ.ಟಿ. ರವಿ ಅವರು ಬರ್ತಾರೆ. ವಿಧಾನ ಪರಿಷತ್ ಸದಸ್ಯರಾದ ಎಸ್.ಎಲ್. ಭೋಜೇಗೌಡರು, ಇಲ್ಲಿನ ಶಾಸಕರಾದ ತಮ್ಮಯ್ಯನವರು, ನಗರಸಭೆ ಅಧ್ಯಕ್ಷರಾದ ಶಿವಕುಮಾರ್, ಸುಜಾತ ಶಿವಕುಮಾರ್ ಅವರು, ಮತ್ತು ಇವರು ಬಹಳ ಹಿರಿಯ ಕಲಾ ಪೋಷಕರು ನಮ್ಮ ಗುರುಮೂರ್ತಿಗಳು ಮತ್ತು ರಾಮಹಾಸ್ಯಗಾರ ಅಂತೇಳಿ.
Suddi 18 ಸದಾ ನಿಮ್ಮೊಂದಿಗೆ.